Saibaba ದೇವರಲ್ಲ, ಸಾಯಿಬಾಬಾ ಅವತಾರ ಪುರುಷನೂ ಅಲ್ಲ, ಸಾಯಿಬಾಬಾ ನಾವು ಪೂಜಿಸಬಾರದು. ಕೆಲವು ಹಿಂದೂಗಳು ಮಾಹಿತಿಗಳ ಕೊರತೆಯಿಂದಾಗಿ ಅಥವಾ ಬುದ್ಧಿ ಇಲ್ಲದೆ ಅಥವಾ ಜ್ಞಾನವಿಲ್ಲದೆ ಸಾಯಿಬಾಬಾರನ್ನ ಪೂಜೆ ಮಾಡ್ತಾ ಇದ್ದಾರೆ ಅಂತ ಒಂದು ದೇವಸ್ಥಾನದ ಅರ್ಚಕರು ಆಡಿರುವಂತಹ ಮಾತು. ವಾರಣಾಸಿಯಲ್ಲಿ ಹಲವಾರು ದಿನಗಳಿಂದ ಆ ದೇವಾಲಯಗಳಲ್ಲಿ ಸಾಯಿಬಾಬನ ಪ್ರತಿಮೆ ಎಲ್ಲಿರುತ್ತೆ ಅಲ್ಲಿ ನುಗ್ಗಿ ಸನಾತನ ರಕ್ಷಕ ದಳ ಅನ್ನುವಂತಹ ಒಂದು ಸಂಘಟನೆ ದಾಳಿ ಮಾಡಿ ಆ ಪ್ರತಿಮೆಯನ್ನ ಗಂಗಾ ನದಿಗೆ ಮುಳುಗಿಸ್ತಾ ಇದ್ದಾರೆ, ಗಂಗಾ ನದಿಯಲ್ಲಿ ಮುಳುಗಿಸ್ತಾ ಇದ್ದಾರೆ. ಇದೊಂದು ದೊಡ್ಡ ಸುದ್ದಿ ಪ್ರಕಟವಾಗ್ತಾ ಇದೆ. ಆ ಈ ಸುದ್ದಿಯನ್ನ ನೋಡಿದಾಗ ಅನ್ನಿಸ್ತು, ಈ ದೇಶದಲ್ಲಿ ಏನೇನಾಗ್ತಾ ಇದೆ, ಯಾವ್ಯಾವ ಸಮಯಕ್ಕೆ ಏನೇನಾಗುತ್ತೆ ಅಂತಾನೆ ಅರ್ಥ ಆಗೋದಿಲ್ವ ಅನ್ನುವಂತಹ ವಿಚಾರಗಳು ತಲೆಗೆ ಬಂತು. ಬಹುತೇಕವಾಗಿ ವಾರಣಾಸಿಯಲ್ಲಿ ಐವತ್ತಕ್ಕೂ ಅಧಿಕ ದೇವಸ್ಥಾನಗಳಲ್ಲಿ ಆ ಸಾಯಿಬಾಬಾರನ್ನ ಪೂಜಿಸ್ತಾರೆ, ಸಾಯಿಬಾಬಾರ ಪ್ರತಿಮೆ ಇದೆ. ಇದು ಯಾವ ಧರ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖವಿಲ್ಲ ಅನ್ನುವಂತಹ ಒಂದಷ್ಟು ಮಾಹಿತಿಗಳು ಕೂಡ ಇವೆ. ಆದ್ರೆ ಜನರ ನಂಬಿಕೆಗೆ ಬೆಲೆ ಕೊಡಬೇಕಾಗಿರುವಂತದ್ದು ಜನರ ಕರ್ತವ್ಯ. ಅದು ಹಿಂದೂ ರಕ್ಷಣಾ ಪಡೆ ಆಗಿರ್ಲಿ ಅಥವಾ ಇನ್ನೊಂದು ಯಾವುದೋ ಧಾರ್ಮಿಕ ಸಂಘಟನೆ ಆಗಿರ್ಲಿ, ಜನರು ಒಂದು ಬಾರಿಗೆ ನಾವು ನಂಬಿ ಆ ಕೆಲಸವನ್ನು ಮಾಡ್ತಾ ಇದ್ವಿ. ನೋಡಿಯಪ್ಪ, ನನಗೆ ಸಾಯಿಬಾಬಾ ನಂಬಿ ನನಗೆ ಈ ಕೆಲಸ ಆಯ್ತು, ನಾನು ಕೈ ಮುಗಿತೀನಿ ಅನ್ನುವಂತ ಒಂದಷ್ಟು ನಂಬಿಕೆಗಳಿರ್ತವೆ. ಅಂತಹ ಧಾರ್ಮಿಕ ನಂಬಿಕೆಗೆ ಏನಾದ್ರೂ ಭಾವನೆಗೆ ಧಕ್ಕೆ, ಅಂತಹ ಧಾರ್ಮಿಕ ನಂಬಿಕೆಗೆ ಏನಾದ್ರೂ ಧಕ್ಕೆ ತರ್ತಾ ಇದ್ದೀವಾ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವಿಸ್ತಾ ಇದೆ. ಇನ್ನ ಲೋಹಾಟಿಯ ಬಡಾವಣೆಯಲ್ಲಿದ್ದಂತಹ ಗಣೇಶನ ದೇವಸ್ಥಾನದಲ್ಲಿ ಐದು ಅಡಿ ಎತ್ತರದ ಸಾಯಿಬಾಬರ ವಿಗ್ರಹ ಇತ್ತು. ಆ ವಿಗ್ರಹವನ್ನ ಹಿಂದೂ ಗುಂಪುಗಳು, ಅಂದ್ರೆ ಹಿಂದೂ ಸಂಘಟನೆಯ ಗುಂಪುಗಳು ನುಗ್ಗಿ ತೆಗೆದಾಕಿವೆ. ಸನಾತನ ರಕ್ಷಕ ದಳದ ಸದಸ್ಯರು ಇಲ್ಲಿಂದ ಸಾಯಿ ವಿಗ್ರಹವನ್ನು ತೆಗೆದುಕೊಂಡೋಗಿ ಬಿಳಿ ಬಟ್ಟೆಯಲ್ಲಿ ಸುತ್ತಿ ಗಂಗಾ ನದಿಗೆ ಬಿಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಗಣೇಶನನ್ನ ಹೇಗೆ ವಿಸರ್ಜನೆ ಮಾಡ್ತೀವೋ ಆ ರೀತಿ ಬಿಟ್ಟು ಬಂದಿದ್ದಾರೆ. ಇದ್ರ ಬಗ್ಗೆ ಪರ ವಿರೋಧ ಚರ್ಚೆ ಎರಡು ಕಡೆಯೂ ಆಗ್ತಾ ಇದೆ. ಒಂದು ಕಡೆ ಸಾಯಿಬಾಬರ ಭಕ್ತರು ಯಾಕಿಂತಹ ಪ್ರಕ್ರಿಯೆ ಕೈ ಹಾಕಿದ್ರು ಇವರು, ಯಾಕಿಂತಹ ಹೀನ ಹೀನ ಸ್ಥಿತಿ ಕೈ ಹಾಕಿದ್ರು, ಸಾಯಿಬಾಬರ ಧಾರ್ಮಿಕ ನಂಬಿಕೆ, ನಮ್ದೆಲ್ಲ ನಂಬಿಕೆ ಇದೆ ಸಾಯಿಬಾಬನ ಮೇಲೆ ಅನ್ನುವಂತಹ ಒಂದಷ್ಟು ಹೋರಾಟಗಳು ಆಗ್ತವೆ. ಆ ಸನಾತನ ರಕ್ಷಕ ದಳದ ರಾಜ್ಯಾಧ್ಯಕ್ಷ ಅಜಯ್ ಶರ್ಮಾ ಅಂತ, ಕಾಶಿಯಲ್ಲಿ ಪರಮದೇವರಾದಂತಹ ಶಿವನನ್ನು ಮಾತ್ರ ಆರಾಧಿಸಬೇಕು, ಅದು ಬಿಟ್ಟು ಅನ್ಯ ಧರ್ಮದ ಗುರುಗಳನ್ನಾಗಲಿ ಸಂತರನ್ನಾಗಲಿ ನಾವಿಲ್ಲಿ ಪೂಜಿಸುವ ಅವಶ್ಯಕತೆ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅಗಸ್ತ್ಯ ಕುಂಡ ಮತ್ತು ಭೂತೇಶ್ವರ ದೇವಸ್ಥಾನಗಳಿಂದಲೂ ಕೂಡ ಪ್ರತಿಮೆಯನ್ನ ತೆಗೆದಾಕ್ತಿವಿ, ಅಲ್ಲೂ ಕೂಡ ಸಾಯಿಬಾಬರ ಪ್ರತಿಮೆ ಇದೆ, ಅಲ್ಲಿಂದಲೂ ಕೂಡ ತೆಗೆದಾಕ್ತಿವಿ ಅಂತ. ಈ ಎಲ್ಲಾ ವಿಚಾರದಲ್ಲಿ ಸನಾತನ ಧರ್ಮ ರಕ್ಷಕ ಸನಾತನ ರಕ್ಷಕ ದಳದ ಮುಖಂಡ ಅಜಯ್ ಶರ್ಮಾ ಇತರ ಕಾರ್ಯಕರ್ತರೊಂದಿಗೆ ಸಾಯಿಬಾಬಾ ಪ್ರತಿಮೆಗಳನ್ನು ತೆಗಿಬೇಕಾದ್ರೆ ಪೊಲೀಸರು ಕೂಡ ಬಂಧಿಸಿದ್ದಾರೆ. ಇನ್ನು ಐವತ್ತು ದೇವಸ್ಥಾನಗಳಲ್ಲಿ ವಿಗ್ರಹವಿದೆ, ಅದನ್ನು ತೆಗೆದೇ ತೆಗಿತೀವಿ ಅಂತ ಅವರು ಶಪಥವನ್ನು ಹೊಂದಿದ್ದಾರೆ. ಈ ಗಮನಾರ್ಹವಾದಂತಹ ವಿಚಾರ ಅಂದ್ರೆ ಆಧ್ಯಾತ್ಮಿಕ ವ್ಯಕ್ತಿ ಸಾಯಿಬಾಬಾ ಅವರನ್ನ ಪ್ರೀತಿ, ಕ್ಷಮೆ ಮತ್ತು ಸಹಾನುಭೂತಿಯ ಬೋಧನೆಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಸಾಯಿಬಾಬಾ ಅವರನ್ನ ಹಿಂದೂ ಮತ್ತು ಧಾರ್ಮಿಕ ಸಮುದಾಯದವರು ಕೂಡ ಅವರನ್ನ ಗೌರವಿಸ್ತಾರೆ. ಆದ್ರೆ ಇಂತಹ ಪ್ರಕರಣ ಅರ್ಥ ಆಗ್ತಾ ಇಲ್ಲ, ಯಾವ ರೀತಿ ಇದನ್ನ ತಗೊಳ್ತಾರೆ ಜನತೆ ಅನ್ನೋದು ನನಗೆ ಗೊತ್ತಿಲ್ಲ. ಇದನ್ನ ಬಹುತೇಕ ಯಾವುದೇ ಪ್ರಕರಣಗಳಲ್ಲೂ ಹೇಳ್ತಾ ಇಲ್ಲ. ಕೆಲವೊಂದಷ್ಟು ವಾದಗಳಿವೆ, ಆ ವಾದಗಳನ್ನ ನಿಮ್ಗೆ ಹೇಳ್ತೇನೆ. ಅದನ್ನ ಆ ಸ್ವತಃ ಶಿರ್ಡಿಯ ಸಾಯಿ ಟ್ರಸ್ಟ್ ಅವರು ಬಿಡುಗಡೆ ಮಾಡಿದಂಥದ್ದು. ಶಿರ್ಡಿಯ ಸಾಯಿ ಟ್ರಸ್ಟ್ ವೆಬ್ಸೈಟ್ ನ ಪ್ರಕಾರ ಸಾಯಿಬಾಬಾರವರು ಭಾರತ ಕಂಡಂತಹ ಮಹಾನ್ ಸಂತರಲ್ಲಿ ಒಬ್ಬರು. ಅಸಾಧಾರಣ ಶಕ್ತಿಯಲ್ಲಿ ಅಸಾಧಾರಣ ಶಕ್ತಿಗಳನ್ನು ಹೊಂದಿದ್ದಾರೆ ಮತ್ತು ದೇವರ ಅವತಾರವೆಂದು ಪೂಜಿಸುತ್ತಾರೆ. ಸಾಯಿಬಾಬಾರವರ ಜೀವನ ಮತ್ತು ಧಾರ್ಮಿಕ ಅಡೆತಡೆಗಳನ್ನು ಮೀರಿದ ಬೋಧನೆಗಳನ್ನು ಒತ್ತಿ ಹೇಳುತ್ತಾ ಶ್ರೀ ಸಾಯಿಬಾಬಾ ಸಂಸ್ಥಾನ ಟ್ರಸ್ಟ್ ಹೇಳುತ್ತಿರುವ ಒಂದು ಮಾತು, ಸಾಯಿಬಾಬರ ಒಂದು ಮಹೋನ್ನತ ಅಂಶವೆಂದರೆ ಅವರು ಧರ್ಮ, ಜಾತಿ ಅಥವಾ ಪಂಥದ ಭೇದಗಳನ್ನು ಮೀರಿದ್ದಾರೆ. ಅವರನ್ನು ಎಲ್ಲಾ ಧರ್ಮದವರು ಪೂಜಿಸ್ತಾರೆ. ಅವರು ಎಲ್ಲಾ ಧರ್ಮದವರನ್ನು ಪ್ರೀತಿ ಮತ್ತು ಸಾರ್ವತ್ರಿಕ ಧರ್ಮವನ್ನು ಬೋಧಿಸಿದ್ದಾರೆ. ಅವರು ಪ್ರೀತಿ ಮತ್ತು ಸಾರ್ವತ್ರಿಕ ಧರ್ಮವನ್ನು ಬೋಧಿಸಿದ್ದಾರೆ. ಎಲ್ಲಾ ಧರ್ಮಗಳು ಭಕ್ತರು ಸಾಯಿಯವರನ್ನ ಭೇಟಿಯ ಸ್ಥಳವನ್ನು ಕಂಡುಕೊಳ್ಳುತ್ತಾರೆ. ಎಲ್ಲಾ ಸಮುದಾಯಗಳು ಮತ್ತು ಎಲ್ಲಾ ಸಮಾಜದ ಜನರು ಬಾಬಾ ಅವರನ್ನ ಪ್ರೇರೇಪಿಸುತ್ತಿರುವ ಮಹಾನ್ ಪ್ರೀತಿ ಮತ್ತು ಪೂಜ್ಯತೆಯಿಂದ ಒಂದಾಗಿದ್ದಾರೆ ಅಂತ. ಇನ್ನು ಮುಂದುವರೆದ ಭಾಗವಾಗಿ ಹೇಳ್ತಾ ಇದ್ರೆ, ಸಾಯಿಬಾಬಾರವರು ದೇವರನ್ನ ಅಲ್ಲಾ ಎಂದು ಸಂಬೋಧಿಸಿದರು. ಇದರ ಉಲ್ಲೇಖವಿದೆ. ಸಾಯಿಬಾಬಾ ಅವರು ಮಸೀದಿಯಲ್ಲಿ ಹೆಚ್ಚು ಸಮಯ ಕಳೆದಿದ್ದರು ಮತ್ತು ಅವರ ಆತ್ಮವು ನಿರಂತರವಾಗಿ ಅಲ್ಲಾಹುನನ್ನು ಸ್ಮರಿಸುವ ಅಲ್ಲಾಹುನ ಸೇವಕ ಎಂದು ವಿವರಿಸಿದ್ದಾರೆ. ಬಾಬಾ ಅವರು ತಮ್ಮ ಹಿಂದೂ ಭಕ್ತರು ಮತ್ತು ಅವರ ಗುರುಗಳ ಬಗ್ಗೆ ಅಪಾರ ಗೌರವ ಹೊಂದಿದ್ರು. ಆದ್ರೆ ಅವರ ಅಗತ್ಯಗಳಿಗೆ ಸ್ಪಂದಿಸಿದರು ಮತ್ತು ಹಿಂದೂ ಮತ್ತು ಇತರ ಧಾರ್ಮಿಕ ಆಚರಣೆಗಳಿಗೆ ಪೂಜೆಯನ್ನು ಅನುಮತಿಯನ್ನು ಕೊಡ್ತಾ ಇದ್ರು. ಅದೇ ಸಮಯದಲ್ಲಿ ಅವರ ವಾಸಸ್ಥಳ ಇದೆಯಲ್ಲ, ಮಸೀದಿ. ಸೊ ಇದು ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಸ್ವಲ್ಪ ಮನಸ್ಸಿಗೆ ಘಾಸಿ ಉಂಟಾಗಿರ್ಬೋದೇನೋ ಅಂತ. ನಾನು ಯಾಕೆ ಇಷ್ಟು ಡಿಟೇಲ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ವೆಬ್ಸೈಟ್ ನಲ್ಲಿ ಏನಿದೆ ಅನ್ನುವಂಥ ಒಂದಷ್ಟು ತಿಳುವಳಿಕೆಯೂ ಕೂಡ ನಿಮಗಿದ್ರೆ ಒಳ್ಳೆಯದು ಅನ್ನುವಂಥ ಕಾರಣಕ್ಕೆ ಆ ವೆಬ್ಸೈಟ್ ನ ಉಲ್ಲೇಖವನ್ನ ಹಿಂದೂ ಧಾರ್ಮಿಕ ಸಂಘಟನೆಗಳು ಏನ್ ಕೊಟ್ಟಿವೆ ಆ ವೆಬ್ಸೈಟ್ ಉಲ್ಲೇಖವನ್ನ ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳಿದೆ. ಶಿರ್ಡಿಯ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಇದೆ ಇದೆಲ್ಲ. ಹಾಗಾದ್ರೆ ಹಿಂದೂಗಳು ಮುಸಲ್ಮಾನರಿಗೆ ಪೂಜೆ ಮಾಡ್ತಾ ಇದ್ರ ಇಷ್ಟು ದಿನ? ಸಾಯಿಬಾಬಾ ಮುಸಲ್ಮಾನರು ಅನ್ನುವ ಕಾರಣಕ್ಕೆ ನಾವು ಪೂಜೆ ಮಾಡಬಾರ್ದ? ಕೆಲವೊಂದು ಆ, ಧಾರ್ಮಿಕ ಪಂಡಿತರ ಪ್ರಕಾರ ಸಾಯಿಬಾಬಾ ದತ್ತಾತ್ರೇಯರ ಅವತಾರ, ಅದು ಸುಳ್ಳ? ಈ ಎಲ್ಲಾ ಪ್ರಶ್ನೆಗಳು ಈಗ ಉದ್ಭವ ಆಗ್ತದೆ. ಆದ್ರೆ ನಮ್ಮ ದೇಶದಲ್ಲಿ ಯಾವ ಸಮಯಕ್ಕೆ ಯಾವ ಯಾವ ರೀತಿಯ ಕಾಂಟ್ರವರ್ಸಿಗಳು ಎದ್ಬಿಡ್ತವೆ ಅಂತ ಇದು ಒಂದು ದೊಡ್ಡ ಸಾಕ್ಷಿ. ಒಂದೊಂದ್ಸಲ ಗಾಬರಿ ಆಗ್ಬಿಡುತ್ತೆ, ಏನಾಗ್ತಾ ಇದೆಯಪ್ಪ ದೇಶದಲ್ಲಿ? ಆ ದೇಶ ವಿಶ್ವಗುರು ಆಗಬೇಕು, ದೇಶ ಬೆಳೆದು ನಿಲ್ಲಬೇಕು, ದೇಶ ಗಟ್ಟಿಯಾಗಿರ್ಬೇಕು, ದೇಶ ಎಲ್ಲರನ್ನೂ ಹಿಮ್ಮೆಟ್ಟಬೇಕು ಅನ್ನುವಂಥ ಸ್ಥಿತಿಯಲ್ಲಿ ಈ ಧಾರ್ಮಿಕ ಒಳಜಗಳಗಳು ಬಂದ್ಬಿಡುತ್ತಲ್ಲ ಅಂತಾನೂ ಕೂಡ ಅನ್ಸುತ್ತೆ. ಅಂದ್ರೆ ನೀವೇ ಯೋಚನೆ ಮಾಡ್ಬೇಕು, ಎಷ್ಟು ಸರಿ ಈ ರೀತಿ ಪ್ರಕರಣಗಳಾದಾಗ ಉತ್ತರವನ್ನ ಕಂಡುಕೊಳ್ಳುವಂತಹ ಸ್ಥಿತಿ ನಿಮ್ಮ ಕೈಲೇ ಇರುತ್ತೆ. ಆದ್ರೆ ನನ್ನ ಕನ್ಕ್ಲೂಷನ್ ಒಂದೇನೆ, ಅವರವರ ನಂಬಿಕೆ ಅವರವರಿಗೆ. ಸಾಯಿಬಾಬಾರನ್ನ ಮುಸ್ಲಿಮ್ರಂತ ನೀವು ವಿರೋಧ ಮಾಡಬಹುದು, ಅದೇ ಸಾಯಿಬಾಬಾ ಇನ್ನೊಬ್ರು ಒಳಿತು ಮಾಡಿರ್ಬೋದು, ಅವರ ಆ ನನ್ನ ನಂಬಿಕೆಯಿಂದ ಒಂದಷ್ಟು ಪಾಸಿಟಿವ್ ಎನರ್ಜೀಸ್ ಒಳಗೆ ಬಂದಿರ್ಬೋದು. ಯಾರವರವರ ಧಾರ್ಮಿಕ ನಂಬಿಕೆ ಅವರವರಿಗೆ. ಆ ಈ ನಮ್ಮ ಕರ್ನಾಟಕದ ಭಾಗದಲ್ಲೂ ಕೆಲವೊಂದಷ್ಟು ಜನ, ಕೆಲವೊಂದು ಪಂಗಡದವರು ಆ ಗುರುಗಳನ್ನ ಪ್ರೀತಿಸಬೇಡಿ, ಆ ಗುರುಗಳನ್ನ ಗೌರವಿಸಬೇಡಿ, ಈ ಗುರುಗಳನ್ನ ಗೌರವಿಸಬೇಡಿ, ಅವರು ನಮ್ ಜಾತಿ ಗುರುಗಳಲ್ಲ, ಇವರು ನಿಮ್ ಜಾತಿ ಗುರುಗಳಲ್ಲ, ಈ ರೀತಿಗಳಾಗ್ತಾ ಇರ್ತವೆ.
Varanasi ಪ್ರಕರಣ ದೇಶ ಒಂದು ಕಡೆ ತಿರುಗಿ ನೋಡುವಂಥದ್ದಾಗ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಬರ್ತಾ ಇವೆ. ವಾರಣಾಸಿಯಲ್ಲಿ ಸಾಯಿಬಾಬಾ ಮಂದಿರವನ್ನ ಕೆಡುತ್ತಾ ಇರೋದು ಸರಿನಾ ತಪ್ಪಾ ಅನ್ನೋ ವಿಚಾರನ ನೀವು ಕಮೆಂಟ್ ಮಾಡಿ. ಇನ್ನಷ್ಟು ವಿವರಣೆಗಳಿಗಾಗಿ, ವಿಚಾರಣೆಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.